ಏನಿಲ್ಲ, ನಡ್ರಿ ಹೋಗೋಣ. ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ. ಲೈಫ್ ಅಲ್ಲಿ ಇನ್ನ ಯಾರ್ಯಾರನ್ನ ಫಾಲೋ ಮಾಡ್ಬೇಕು ದುಡ್ಡು ಬೇಡ ನಾವು. ಬಾಡಿ ಮಾತ್ರ ಕಂಟ್ರೋಲ್ ತಪ್ಪಿ ಹೀಗೆ ಬೆಳೆದ್ ಬಿಟ್ಟಿದೆ ಅಂಕಲ್. ಬ್ರೈನ್ ಬೆಳೆಸೋ ಕಾಂಟ್ರಾಕ್ಟ್ ನಾನ್ ತಗೊಂಡಿದೀನಿ, ಆಗ್ತಿಲ್ಲ. ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ತಿನ್ನು ಮಾರಾಯ, ನಾನೇನಾದ್ರೂ ಕೇಳದ್ನಾ ಇವಾಗ?
ಅಲ್ಲ, ನೀನ್ ಕೇಳಕ್ಕಿಂತ ಮುಂಚೆ ಹೇಳೋದು ಒಳ್ಳೇದಲ್ವಾ ಅಂತ. ಅಂಕಲ್, ಈ ಮಧ್ಯರಾತ್ರಿ ಜೀವನ ಗೀವನ ಬೇಕಾ? ನೀವು ನನ್ನ ಅಣ್ಣನ್ ಸಮಾನ, ನೀವ್ ಯಾರಕ್ ಸಮಾನ ಹೇಳಕ್ ಇನ್ನೂ ಟೈಮ್ ಬಂದಿಲ್ಲ.
ಹಾ.
ನನಗಿನ್ನೂ ತುಂಬಾ ಕೆಲಸ ಇದೆ. ಸ್ಕೂಲಲ್ಲಿ ಕಸ ಗುಡ್ಸಿ ನಾನಿನ್ನೂ ಊದ್ಗಡ್ಡಿ ಹಚ್ಬೇಕು ಟೀಚರ್ ಬರಕ್ಕಿಂತ ಮುಂಚೆ. ಆ ಹುಡುಗಿ ನೋಡಿದ್ರೆ ಎರಡು ತಿಂಗಳು ಹುಟ್ಟಿದಾಳೆ, ಸಿಕ್ಕಾಪಟ್ಟೆ ಸ್ಪೀಡು. ನೀನ್ ನೋಡಿದ್ರೆ ಇಪ್ಪತ್ತು ತಿಂಗಳು ಹುಟ್ಟಿದ್ಯಾ, ಭಯಂಕರ ಸ್ಲೋ. ಸೆಂಟ್ರಲ್ಲಿ ನಾರ್ಮಲ್ ಒಂಬತ್ತು ತಿಂಗಳು ಹುಟ್ಟಿದೀವಪ್ಪ ನಾವು. ನಮ್ ಟೆನ್ಷನ್ ಯಾರಿಗೆ ಹೇಳಣ?
ಸ್ವಾಮಿ ಅಕಸ್ಮಾತ್ ಆಗಿ ಸಿಕ್ಕಿದ್ರು ಅಷ್ಟೇ.
ಅಕಸ್ಮಾತ್ ಆಗಿ ಮಕ್ಳು ಹುಟ್ಟೋದು. ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್. ಅಣ್ಣ ಅಣ್ಣ ಗಾಡಿ ನಿಲ್ಸಿ. ಓ ನೀವಾ? ನಾನ್ ಯಾರೋ ಗಂಡಸ್ರು ಅನ್ಕೊಂಡೆ.
ಹಾ.
ಏ ಫ್ರೆಂಡ್ ಫಸ್ಟ್ ಲವ್ ಲೆಟರ್ ಕಳ್ಕೊಂಡಾಗ ಫ್ರೆಂಡ್ ಜೊತೆ ಕೂತ್ಕೊಂಡು ಗೊಳು ಅಂತ ಅಳೋದ್ ಬಿಟ್ಟು ಮನೆಗೆ ಹೋಗ್ತಾನಂತೆ.